ಇಲ್ಲ, ಮುಲ್ಲೂರು ಹತ್ರ.
ಹ್ಮ್ ಏ ದೂರ ಬರ್ತಾಯ್ತು.
ಇಲ್ಲ, ದೂರ ಆಗುತ್ತೆ.
ನಿಮ್ಮ ಹೆಸರು ಹೇಳಿ.
ಕೃಷ್ಣಪ್ಪ.
ನಿಮ್ಮ ಅಣ್ಣವ್ರದ್ದು ಓರಿ?
ಹಾಂ, ವರದಯ್ಯ ಅಂತ.
ನಿಮ್ಮ ಅಣ್ಣವ್ರ ಹೆಸರು? ವರದಯ್ಯ. ಸರ್, ಎಷ್ಟಲ್ಲಾಗಿದೆ?
ಅಲ್ಲ, ಎರಡಲ್ಲ ಸರ್.
ಎರಡಲ್ಲು. ತಂದು ಎಷ್ಟು ದಿನ ಆಯಿತು ಸರ್?
ಒಂದು ವರ್ಷ ಆಯ್ತು ಸರ್.
ಸಿದ್ಧಗಂಗೆ ಜಾತ್ರೆಲಿ ತಂದಿದ್ದಾ?
ಇನ್ನು ಇನ್ನೂ ಒಂದು ಮೂರು ತಿಂಗಳು ಕಳಿಬೇಕು.
ಇಲ್ಲ, ಒಂದೂವರೆ ತಿಂಗಳು ಅಷ್ಟೇ, ಜನವರಿ ಫೆಬ್ರವರಿಗೆ.
ಹ್ಞೂ, ಒಂದು
ಫೆಬ್ರವರಿಗೆ.
ಹಾಂ, ಸಿದ್ಧಗಂಗೆ.
ಎಷ್ಟು ಹಸು ಮೇಲೆ ಬಿಟ್ಟಿರ್ತೀರಾ?
ಒಂದು ಇವ ಅರವತ್ತು ಎಪ್ಪತ್ತು ಇದೆ.
ಅಷ್ಟೇನಾ? ಕಮ್ಮಿ ಈ ಕಡೆ ಹಸುಗಳು
ಹ್ಞೂ, ಕಮ್ಮಿ ಅಲ್ಲೇ ಸೀಮೆ ತಕನ ಮಾಡಿದ್
ಇದ್ದಾವೆ ಸರ್. ಹಂಗೆ ಅಕ್ಕಪಕ್ಕ ಓರಿಗಳಿದಾವೆ, ಹಂಗಾಗಿ ಸ್ವಲ್ಪ ಇದ್ದಾವೆ.
ಇದಾವ? ಸುತ್ತಲೂ ಊರುಗಳಿದಾವ?
ಬಟ್ ಅವು ಜನಗಳೆಲ್ಲ ನಡ್ಕೊಂಡು ಹೋಗೋರು ಯಾರು ಅಂದ್ಬಿಟ್ಟು
ಹಾಂ
ಯಾವ್ಯಾವ ಕೊಟ್ಬಿಡ್ತಾರೆ, ಬೇಕಾದರೂ ಬಂದು ಇಲ್ಲಿ ಕೊಟ್ಟು.
ಯಾವುದೋ ಹೊತ್ತಾಗೆ ಕೆಲವರು ಸುಮಾರು ಇಪ್ಪತ್ತು ಕಿಲೋಮೀಟ್ರಿಂದ ಬಂದಾರೆ, ಒಳ್ಳೇದೇ ಬೇಕು ಅನ್ನೋರು.
ಹಾಂ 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 ಹಾಂ
ಇನ್ನು ಕೆಲವರು ಇಲ್ಲಿ ಮಾವಿನಕೆರೆ, ಬೆಳ್ಳೂರು ಕ್ರಾಸ್ನಿಂದ ಬಂದಾರೆ.
ಹಾಂ ಬೆಳ್ಳೂರು ಕ್ರಾಸಿಂದ.
ಹಾಂ, ಇಲ್ಲಿಯವ್ರು ಏನಾಗುತ್ತೆ ಅಂದರೆ ನಡೆಯಾರ ಕೆಲವರು ಹೆಂಗಾತಾಗಿರಲಿ
ಹಾಂ ಹಾಂ,
ಯಾವ ಬೋಟ್ ತಂದು ಕೊಡ್ದವ್ರು ಮಾರ್ಕೋಣ ನಾನು.
ಅಂದ್ಬಿಟ್ಟು.
ಅಷ್ಟೇ ಅಷ್ಟೇ.
ಒಮ್ಮೆ ಅದು ಟೀಕೆ ಏ
ಇಲ್ಲ, ಏನು ಬೇಡ ಸರ್. ಇದು ಅಲ್ಲಿ ಸಿದ್ಧಗಂಗೆ ಜಾತ್ರೆಯಲ್ಲಿ ಯಾವ ಕಡೆಯಿಂದ? ರಾಮನಗರ ಕಡೆಯಿಂದ ಬಂದಿತ್ತಾ?
ಹಾಂ, ರಾಮನಗರ ಇಪ್ಪಾಡಿಯವರು ಐನೂರು ಹತ್ರ ತಗೊಂಡಿದ್ರು.
ಯಾರ ಹತ್ರ, ಯಾವ ಊರದು? ಐನೂರು ಹತ್ರನಾ? ಅವ್ರ ಹತ್ರ ತೊಗೊಂಡಿದ್ದು. ಎಷ್ಟಾಗಿತ್ತು ಸರ್ ಅವಾಗ?
ಅವಾಗ ಒಂದು ಹತ್ತು ಸರ್.
ಒಂದು ಹೊತ್ತು. ಹಾಂ ಹಾಂ.
ಅಲ್ಲಾಗಿರಲಿಲ್ಲ. ಈಗ ನಮ್ಮ ತಗ ಬಂದ್ಮೇಲೆ ಕೇಳಿದ್ರು.
ಅಲ್ಲಾಗೋದಕ್ಕೆ ಮುಂಚೆನೇ ಬಿಡ್ತಾಯಿದ್ರ ಹಸು ಮೇಲೆ?
ಇಲ್ಲ, ನಾವು ತಂದ್ಮೇಲೆ ಬಿಟ್ಟಿರೋದು, ಅವ್ರು ಬಿಟ್ಟಿಲ್ಲ,
ಇನ್ನು ಅವ್ರು ಒಂದೆರಡು ಸಿಗ್ ಬಿಟ್ಟಿದ್ರಂತೆ, ನಾವು ತಂದ ಮೇಲೆ ಮಾತ್ರ ಬಿಟ್ಟಿಲ್ಲ ಅವ್ರು.
ನೀವು ತಂದ ಮೇಲೆ
ಅವ್ರು ಬಿಟ್ಟಿರಲ್ಲ.
ಅಲ್ಲಿ ಯಡಿಯೂ ಸಿದ್ಧಗಂಗೆಯಲ್ಲಿ ಸೆಕೆಂಡ್ ಪ್ರೈಸು.
ಇದಾ?
ಅವ್ರ ಮೀಟಿಂಗ್ ಆಗೋರು ಕೊಡಲಿಲ್ಲ, ಕಮಿಟಿ ಆಗೋರು ಕೊಡಲಿಲ್ಲ.
ಕಮ್ಲಿ ಕಮಿಟಿ ಆದಮೇಲೆ ಕೊಟ್ಟರು. ಹಾಂ ಹಾಂ.
ಯಡಿಯೂರು ಫಸ್ಟ್ ಪ್ರೈಸ್ ಕೊಟ್ಟಿದ್ರು.
ಅಂದರೆ ನಿಮ್ಮ ಅಣ್ಣವರು ಯಾವಾಗೂ ಜೊತೆ ಒಂದು ಓರಿ ಇದ್ದೇ ಇರುತ್ತಾ?
ಹ್ಞೂ ಸಾಲೆ ಒಂದು ಹತ್ತು ವರ್ಷದಿಂದ ಕಂಪಲ್ಸರಿ.
ಹಾ, ಇರ್ತದೆ.
ಮೊದಲು ಎತ್ತುಗಳು ಕಟ್ಟಿವು,
ಹಾಂ,
ಆ ಹತ್ತು ವರ್ಷ ಆಗಲ್ಲ, ಅಲ್ಲೇ ಹದಿನೈದು ಹದಿನಾರು ವರ್ಷದಿಂದ ಕಂಪ್ಲೀಟ್.
ಈ ನಡುವೆ ನಾಟಿ ಹಸುಗಳು.
ಓರಿ ಇರುತ್ತೆ.
ಹಾಂ, ನಾಟಿ ಎತ್ತುಗಳು ಇರೋ ಒಳ್ಳೊಳ್ಳೆ ಎತ್ತುಗಳು.
ಹಾಂ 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 ಹಾಂ
ಈಗಲೂ ನಾಟಿ ಹಸುಗಳಿದಾವೆ, ಒಂದು ಮೂರು ನಾಲ್ಕು ಒಳ್ಳೆ ಹಸುಗಳಿದಾವೆ.
ಹಾಂ ಹಾಂ. ಇವಾಗ ಅವ್ರಿಲ್ಲಾಂದ್ರೆ ನೀವೇ ಬಿಡ್ತೀರಾ?
ಹ್ಞೂ,
ಹಾಂ, ಇಲ್ಲಾಂದ್ರೆ ಮಾಡಿ ನಾವು ಈ ಬಣ್ಣ ಯಾರಾದರೂ.
ಹಾಂ ಹಾಂ. ಕೈ ತಿಂಡಿ ಏನು ಕೊಡ್ತೀರಾ?
ಕೈ ತಿಂಡಿ, ಬೂಸ, ಹುಳ್ಳಿ
ಬುಸ ಹುಳ್ಳಿ ಅಷ್ಟೇನಾ?
ಅಷ್ಟೇ ಸರ್.
ಹುರುಳಿ ಒಂದೊಂದು ಕೆ ಜಿ ಕೊಡ್ತೀರಾ?
ಹ್ಞೂ ಸರ್, ಒಂದು ಕೆ ಜಿ.
ಹಾಂ
ಹೋದ್ಸರಿ ಘಾಟಿಲಿ ನೀವು ಪರಿಚಯ ಮಾಡ್ಕೊಂಡಿದ್ವಿ. ಅಲ್ಲಿ ಬೆಟ್ಟದಿಂದ ಆ ಕಡೆ ಘಾಟಿ ತರಕ್ಕೆ ಬಂದು ಅಲ್ಲಿ ಒಳ್ಳೆ ಸಿಗಲಿಲ್ಲ
ಹಾಂ.
ತಂದಿದ್ದು ಒಂದ್ ಕರ, ಅದ್ ಯಾಕೋ ಒಂಚೂರು ಸುಳಿ ಎಡಗಡೆ ಕಾಣ್ತು ಅಂತ
ಅಂದ್ಬಿಟ್ಟು ಒಂದು ಕರೆಕ್ಟ್ ತಗೊಂಬಂದ್ರು ಯಾಕೋ. ಹಾಂ, ಕೊಟ್ಬಿಟ್ಟು ಘಾಟಿಲಿ ತಗೊಂಡಿದ್ವಿ.
ಅಲ್ಲಿ ಘಾಟಿಯಲ್ಲಿ ತಗೊಂಡಿದ್ರಾ? ಬಿತ್ತನೆ ಓರಿಗಳು ಘಾಟಿಯಲ್ಲಿ ಕಮ್ಮಿನೇ, ಬೀಜ ಬೀಜದ ಓರಿಗಳು ಕಮ್ಮಿನೇ.
ಹೌದು, ನಮಗೆ ಗೊತ್ತಿರಲಿಲ್ಲ, ಬಂದು ಬಂದಿದ್ವಿ ಸ್ಟಾರ್ಟಿಂಗ್ ದಿನ ಬಂದು
ಇನ್ನು ಸಿದ್ಧಗಂಗೆಯಲ್ಲಿ ಸಿಗುತ್ತೆ, ಬೇಬಿಯಲ್ಲಿ ಸಿಗುತ್ತೆ, ಕೆಂಗಲಲ್ಲಿ ಸಿಗುತ್ತೆ, ಮಾಗಡಿಯಲ್ಲಿ ಸಿಗುತ್ತೆ, ಆ ಜಾತ್ರೆಗಳಲ್ಲಿ ಸಿಗುತ್ತೆ. ಸಿದ್ಧಗಂಗೆ ಇದು ಘಾಟಿ ಏನಿದ್ರು ದೊಡ್ಡ ದೊಡ್ಡ ಎತ್ತುಗಳು, ಒಳ್ಳೆ ಎತ್ತುಗಳು, ಕರುಗಳು ಕರುಗಳು ಕಮ್ಮಿನೇ ಸ್ವಲ್ಪ.
ಹೌದು, ಒಳ್ಳೊಳ್ಳೆ ಎತ್ತುಗಳು, ಕೂಟದ ಎತ್ತುಗಳು ಜಾಸ್ತಿ, ಒಂಟಿ ಕರುಗಳು ಕಮ್ಮಿನೇ ಅಲ್ಲಿ.
ಹಾಂ, ಕೂಡಿದ ಎತ್ತುಗಳು. ಮಾಗಡಿಯಲ್ಲಿ ಒಂಟಿ ಕರುಗಳು ಜಾಸ್ತಿ.
ಮಾಗಡಿ ಬೇಜಾನಿರ್ತವೆ.
ಸರ್, ಸುತ್ತಲೂ ಎಷ್ಟು ಓರಿಗಳು ಇರ್ಬೋದು ಇಲ್ಲಿ?
ಇಲ್ಲಿ ಇದಾವೆ ಸಹ ಒಂದು ಕಣ್ಕೂರಲ್ಲಿ ಒಂದು ಇದೆ, ಕಣ್ಕೂರು ಅಂತ ಇಲ್ಲಿಂದ ಒಂದು ನಾಲ್ಕು ಕಿಲೋ ಮೂರು ಕಿಲೋಮೀಟ್ರ್ ಆಗುತ್ತೆ.
ಎಲ್ಲಿ? ಹಾಂ ಹಾಂ
ಆಮೇಲೆ ಇಲ್ಲಿ ಮಲ್ಲೂರು ಪಾಳ್ಯದ ಒಂದು ಮಡಿಗಳು ಸುಮಾರಾಗಿ, ತೂರಳ್ಳಿದೊಂದು ಐತೆ, ತೂಲಹಳ್ಳಿ ಅಂತ ನಾಲ್ಕು ನಾಲ್ಕು ಕಿಲೋಮೀಟ್ರು.
ಹಾಂ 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 ಹಾಂ
ದೊಡ್ಡಗಾನಹಳ್ಳಿ ಒಂದದೆ.
ಇದಾವೆ ಒಟ್ಟಿನಲ್ಲಿ.
ಇನ್ನು ಶೆಟ್ನಹಳ್ಳಿ, ಹಾಂ ಶೆಟ್ನಹಳ್ಳಿ ಗೇಟಲ್ಲಿ ಒಂದು ಎರಡು ಇದಾವೆ ಅವನು. ಅದು ಯಾವ ಅರಗಡಲ್ಲಿ ಶೆಟ್ಕೊಂಡಳ್ಳಿ ಗೇಟು.
ಇದು ಯಾವ ಯಾವ ಊರು ಅಂತ ಹೇಳಿದ್ರೆ? ಶೆಡ್ಗನಹಳ್ಳಿ ಗೇಟು.
ಹಾಂ,
ಯಾವ ಹೋಬಳಿ ಬರುತ್ತೆ?
ಅದು ಇದೇ ಹೋಗ್ಲಿ.
ಇದೇ ಹೋಬ್ಳಿನೇ ಎಲ್ಲ, ಇದೇ ಹೋಬ್ಳಿವೆ
ಅಲ್ಲ, ಹೋಬ್ಳಿನೇ ಶೆಡ್ಗನಹಳ್ಳಿಗೆ ಇದಾ?
ಎಲ್ಲ, ಇದೇ ಹೋಬ್ಳಿ, ಮೈಸೂರು ಹೋಬಳಿ,
ಮೈಸೂರು ಹೋಗ್ಲಿ.
ಮಾಯಸಂದ್ರ ಹೋಬಳಿ. ಅದೇ ಅದೇ
ನಮ್ಮ ಹೋಬಳಿ ಎಲ್ಲ.
ಮಾಯಸಂದ್ರ ಹೋಬಳಿ. ನಮ್ಮ ಮಾಯಸಂದ್ರ ಹೋಬಳಿಲಿ ಹಂಗಂದ್ರೆ ಒಂದು ಹತ್ತಾದರೂ ಬೀಜದವ್ರು ಇದಾವ?
ಅವೇ
ಹಾಂ, ಒಂದು ಐದು ಆರು ಇರ್ಬೇಕು.
ಈ ಹದಿನೇಳದು ಒಂದದೆ, ಅದು ನಮ್ಮ ಸೇರಿರುತ್ತೆ.
ಹಾಂ, ಅಜ್ಜಳ್ಳಿ ಕುಮಾರನ್ ಒಂದು ಐತೆ.
ಅವು ಕಣ ಒಂದು ಹತ್ತು
ಒಂದು ಎಂಟತ್ತು ಬತ್ತಾವ ಸರ್.
ಅಂದರೆ ಸು ಸುಮಾರಾಗಿದ್ದಾವೆ, ಜಾತಿ ಪಾತಿ ಕಮ್ಮಿ.
ಹೌದೌದು, ಎಲ್ಲ ಕಮ್ಮಿ ಜಾಸ್ತಿ.
ಕಮ್ಮಿ. ಈ ತರ ಇರೋವು ಯಾವು ಇಲ್ಲ.
ಹಾಂ
ನಮ್ಮ ತಾಲೂಕಲ್ಲಿ ಯಾವ ಇಲ್ಲವೇ ಇಲ್ಲ ಬಿಡಿ.
ಹಾಂ ಹಾಂ ಇದ್ರ ಕರುಗಳು ಬ ಎಲ್ಲ ಬಿದ್ದಾವ?
ಇನ್ನು ಯಾವ ಅಷ್ಟ ಇಲ್ಲ.
ಜನ ಬಿದ್ದಾವೆ,
ಈಗ ಒಂದು ಎತ್ತುಕೊಪ್ತಾರೆ ಒಂದು ಹುಟ್ಟಿರ್ಬೇಕಷ್ಟೇ.
ಹಾಂ ಹಾಂ
ಇನ್ನು ಅದೇ ಫಸ್ಟು
ನಿಮ್ಮ ಮನೆ ಯಾವ ಊಟಿಲ್ಲ ಇಲ್ಲಿ?
ಜನ ಹುಟ್ಟೆ ಇನ್ನೂ ಇಲ್ಲ.
ನಮ್ಮ ಮನೆಗೆ ಯಾವ ಹುಟ್ಟಿಲ್ಲ.